ತರೀಕೆರೆಯಲ್ಲಿ ಸರ್ಕಾರಿ ಸೌಲಭ್ಯ ವಿತರಣಾ ಕಾರ್ಯಕ್ರಮ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಬಯಲು ರಂಗಮಂದಿರದಲ್ಲಿ ಸರ್ಕಾರಿ ಸೌಲಭ್ಯ ವಿತರಣೆ ಮತ್ತು ಮಾಹಿತಿ ಸಂವಹನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ಮಾಡಿದ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಹಲವು ಗ್ರಾಮಗಳು ಖಾಸಗಿ ಜಾಗದಲ್ಲಿ ಇರುತ್ತಿದ್ದವು. ಅವುಗಳನ್ನು ಕಂದಾಯ ಗ್ರಾಮಗಳಾಗಿ ಪರಿವರ್ತಿಸಲು ವಿಧಾನಸಭೆಯಲ್ಲಿ ಹಲವು ಬಾರಿ ಪ್ರಸ್ತಾಪ ಮಾಡಿದ್ದೆವು. ಅದರ ಫಲವಾಗಿ ಅನೇಕ ಫಲಾನುಭವಿಗಳಿಗೆ ಇಂದು ಹಕ್ಕುಪತ್ರ ವಿತರಣೆ ಸಾಧ್ಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಒಟ್ಟು 206 ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲ್ಪಟ್ಟಿದ್ದು, 51 ಜನರಿಗೆ 94C ದಾಖಲೆಗಳು, 30 ಜನರಿಗೆ ಸ್ವಾಮಿತ್ವ ಯೋಜನೆಯ ಹಕ್ಕುಪತ್ರಗಳು, 121 ಜನರಿಗೆ ಪೂಡಿ ಮುಕ್ತ ಗ್ರಾಮದ ಹಕ್ಕುಪತ್ರಗಳು ಲಭಿಸಿವೆ. ಇದಲ್ಲದೆ ವಿವಿಧ ಇಲಾಖೆಗಳ ಸೌಲಭ್ಯಗಳ ವಿತರಣೆ ನಡೆಯಿತು. ಕಾರ್ಮಿಕ ಇಲಾಖೆ ನೋಂದಾಯಿತ ಕಾರ್ಮಿಕರಿಗೆ ಟೂಲ್ಸ್ ಕಿಟ್ ಹಾಗೂ ಇತರೆ ಕಿಟ್ಟುಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ 10 ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಪರಿಪಕ್ವ ವಿಮೆ ಮೊತ್ತ, 10 ಮಂದಿಗೆ ವಿಶೇಷ ಚೇತನರ ಸಾಧನಾ ಸಲಕರಣೆ, ಕೃಷಿ ಇಲಾಖೆ 10 ರೈತರಿಗೆ ಕಾರ್ಯಾದೇಶ ರೈತ ಆತ್ಮಹತ್ಯೆ ಪರಿಹಾರ, ತೋಟಗಾರಿಕೆ ಇಲಾಖೆ 10 ಮಂದಿಗೆ ಔಷಧಿ ಮತ್ತು ಕೀಟನಾಶಕ, ಸಮಾಜ ಕಲ್ಯಾಣ ಇಲಾಖೆ 10 ಜೋಡಿಗಳಿಗೆ ಅಂತರ್ಜಾತಿ ವಿವಾಹ ಪ್ರೋತ್ಸಾಹಧನ, ಶಿಕ್ಷಣ ಇಲಾಖೆ ವಿಶೇಷ ಚೇತನ ಮಕ್ಕಳಿಗೆ ಪರಿಕರ ವಿತರಣೆ, ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆ ಕುರಿ, ದೊಡ್ಡ ರಾಸುಗಳಿಗೆ ಸಹಾಯಧನ ಮತ್ತು ಮೇವಿನ ಬೀಜ ವಿತರಣೆ. ಈ ಮೂಲಕ ಹಲವು ಇಲಾಖೆಗಳ ಯೋಜನೆಗಳು ಗ್ರಾಮೀಣ ಜನತೆಗೆ ತಲುಪುವಂತೆ ಕಾರ್ಯನಿರ್ವಹಿಸಲಾಗುತ್ತಿದೆ ಎಂದು ಶಾಸಕ ಶ್ರೀನಿವಾಸ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೀರ್ತನ, ಉಪವಿಭಾಗಾಧಿಕಾರಿ ಎನ್ವಿ ನಟೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅನಂತಪ್ಪ, ಕಾರ್ಯನಿರ್ವಹಣಾಧಿಕಾರಿ ದೇವೇಂದ್ರಪ್ಪ, ತಹಶೀಲ್ದಾರ್ ವಿಶ್ವಜಿತ್ ಮೆಹ್ತಾ, ಪುರಸಭಾ ಉಪಾಧ್ಯಕ್ಷೆ ಪಾರ್ವತಮ್ಮ ತಿಮ್ಮಯ್ಯ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಹೆಚ್, ತರೀಕೆರೆ.
ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು ಮತ್ತು ಸ್ವಸಹಾಯ ಸಂಘಗಳ ಎಲ್ಲ ಗ್ರಾಮ ಪಂಚಾಯಿತಿಯಿಂದ ಬಂದಿರತಕ್ಕಂಥ ಎಲ್ಲ ಮಹಿಳೆಯರು ಅವ್ರು ಏನೇನು ಉತ್ಪನ್ನ ಮಾಡ್ತಾರೆ ಅನ್ನತಕ್ಕಂಥದ್ದು ಜನರಿಗೆ ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ ಭದ್ರಾ ಬಾಲ್ಯ ಅನ್ನತಕ್ಕಂಥ ಕಾರ್ಯಕ್ರಮದ ಟ್ರೈನಿಂಗ್ ಕೂಡ ನಮ್ಮ ಕಚೇರಿಯಲ್ಲಿ ನಡೀತಾ ಇದೆ. ಇಷ್ಟು ಕಾರ್ಯಕ್ರಮಗಳಲ್ಲಿ ಉಪಸ್ಥಿತಿರತಕ್ಕಂತಹ ನಮ್ಮ ನೆಚ್ಚಿನ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಅವರು ಈಗ ಕೀರ್ತನ ಅವರು ಮಾತಾಡಿ ಹೋಗಿದ್ದಾರೆ.
ಮತ್ತು ಇವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆ ಅದರ ಶಂಕುಸ್ಥಾಪನೆಯನ್ನು ಕೂಡ ಇಲ್ಲಿಗೆ ಮಾಡಿ ಇಲ್ಲಿಗೆ ಬಂದಿದ್ದೇವೆ. ನಾವು ಪುರಸಭಾಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಕೂಡ ಪ್ರತಿಯೊಂದು ಊರಲ್ಲಿ ಕೇಳಿದ್ದು ನಮಗೆ ಈ ಸ್ವತ್ತು ಸಿಗ್ತಾ ಇಲ್ಲ, ನಾವಿರೋ ಮನೆಗೆ ನಮಗೆ ಅದೇ ಹಕ್ಕುಪತ್ರ ಇಲ್ಲ. ಇದು ಯಾವಾಗ ಶುರು ಆಯಿತು ಅಂದರೆ ಈ ಸ್ವತ್ತು ಅಂತ ಬಂದ್ಮೇಲೆ ಶುರು ಆಯ್ತು. ಮುಂಚೆ ಕೈಯಲ್ಲಿ ಬರ್ಕೊಡ್ತಿದ್ರಲ್ಲ, ಅವು ಕೊಟ್ಬಿಡೋರು, ಕೈಯಲ್ಲಿ ಬರ್ಕೊಡ್ಬೇಕಾದ್ರೆ ಬರ್ಕೊಟ್ಬಿಡ್ತಿದ್ರು, ಅದು ಪ್ರಾಬ್ಲಮ್ ಇರಲಿಲ್ಲ. ಈ ಸ್ವತ್ತು ಅಂತ ಬಂದ ಮೇಲೆ ಇದು ನಿಮಗೆ ಮಾಡಕ್ಕೆ ಬರೋದಿಲ್ಲ. ನಾನು ಇದು ಎಲ್ಲರಿಗೂ ಗೊತ್ತಿರಲಿಲ್ಲ, ಎಲ್ಲ ಮಂತ್ರಿಗಳಿಗೂ, ನಮ್ಮ ರಾಜ್ಯದ ಕಾರ್ಯದರ್ಶಿಗಳಿಗೂ, ನಮ್ಮ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿರಲಿಲ್ಲ ವಿಚಾರ ಇದು. ನಾವು ಅವತ್ತಿನ ಗೀತಾ EO ಆಗಿದ್ರು, ನಮ್ಮ PA VAನು ಆಗಿದ್ರು, PDOನು ಆಗಿದ್ರು. ಹಂಗೆ ಎರಡೂ ಇಲಾಖೆಯದು ಕೂಡ ಅವ್ರಿಗೆ ಚೆನ್ನಾಗಿ ನಾಲೆಡ್ಜ್ ಇದೆ. ಸೊ ಇವರೆಲ್ಲ ನಾವೆಲ್ಲ ಸೇರ್ಕೊಂಡು ಏನೇನು ಮಾಡಬಹುದು ಅನ್ನತಕ್ಕಂಥದ್ದನ್ನ ಮೊದಲು ಇಲ್ಲಿ ಚರ್ಚೆ ಮಾಡಿ, ಬಹಳ ಸಿಂಪಲ್ ಆಗಿರತಕ್ಕಂಥ ವಿಚಾರ ಅದು ನಾವು ದೊಡ್ಡದಾಗಿ ಏನೇನೋ ಮಾಡೋದು ಪ್ರಯತ್ನಗಳೆಲ್ಲ ನಡೀತಾ ಇತ್ತು. ಎಕ್ಸ್ಟೆನ್ಷನ್ ನಾವು ಗ್ರಾಮ ಠಾಣ ಮಾಡಬೇಕು ಅಂತ ನಾವು ಚರ್ಚೆ ಮಾಡೋದು, ಅಂದರೆ ಗ್ರಾಮ ಠಾಣವನ್ನು ಹೊರಗಿರ್ತಕ್ಕಂಥವ್ರನ್ನ ಎಕ್ಸ್ಟೆನ್ಷನ್ ಮಾಡತಕ್ಕಂಥದ್ದು ಅಂತೇಳಿ, ಕಂದಾಯ ಗ್ರಾಮ ಮಾಡ್ತಕ್ಕಂಥದ್ದು, ಉಪಗ್ರಾಮ ಮಾಡ್ತಕ್ಕಂಥದ್ದು. ಒಂದು ಉಪಗ್ರಾಮ ಮಾಡಬೇಕು ಅಂತಂದರೆ 3 ಕಿಲೋಮೀಟರ್ ದೂರ ಇರಬೇಕಲ್ಲ, 1 ಕಿಲೋಮೀಟರ್, 1 ಕಿಲೋಮೀಟರ್ ದೂರ ಇದ್ದರೆ ಮಾತ್ರ ಉಪಗ್ರಾಮ ಮಾಡ್ತೀವಿ ಅಂತ ಸರ್ಕಾರದ ಕಾನೂನು. 1 ಕಿಲೋಮೀಟರ್ ನಾನು ಪಕ್ಕದಲ್ಲಿದ್ದರೆ ಯಾಕೆ ಮಾಡೋದಿಲ್ಲ ಸರ್? ಇದರಲ್ಲಿ ಆ್ಯಕ್ಟಲ್ಲಿ ಇಲ್ಲ ಪ್ರಾವಿಷನ್, ಆ್ಯಕ್ಟಲ್ಲಿ ಇಲ್ಲ ಪ್ರಾವಿಷನ್. ಸರ್ ಯಾಕೆ ಮಾಡೋರು ಯಾರು? ನಾವೇ ಕಾನೂನು ಮಾಡೋದು ನಾವೇ. ಇದನ್ನ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಪ್ರಿಯಾಂಕ ಖರ್ಗೆ ಗ್ರಾಮೀಣಾಭಿವೃದ್ಧಿ ಸಚಿವರ ಹತ್ರ, ಕಂದಾಯ ಇಲಾಖೆ ಮಂತ್ರಿ ನಮ್ಮ ಕೃಷ್ಣ ಬೈರೇಗೌಡರ ಹತ್ರ, ಮತ್ತು AC Suma Mahadevan ಅಂತ ಅವ್ರ ಹತ್ರ, ಮತ್ತು ನಮ್ಮ ಕಂದಾಯ ಸೆಕ್ರೆಟರಿ ಕಟಾರಿಯಾ, ಇವ್ರುಗಳೆಲ್ಲ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ ಸರ್. ಅದೇನೇ ಬಾರಲ್ಲಿ ಅಂತ ಸೆಕ್ರೆಟರಿ ಕರೆದು ಇದೇನಂತ ಕೇಳಯ್ಯ, ಪಾಪ ಅವ್ರಿಗೆ ಅಷ್ಟೊಂದು ಪುಸ್ತಕ ಇರೋದಿಲ್ಲ ಮುಖ್ಯಮಂತ್ರಿಗಳಿಗೆ, ಬಟ್ ಹೇಳಿದ್ ಕೇಳಿಸ್ಕೊಂಡು ಅದು ಒಂದು ರೈಟಿಂಗಲ್ಲಿ ಕೊಡು ಅಂದರು. ರೈಟಿಂಗಲ್ಲಿ ಕೂಡ ನಾವು ನಮ್ಮ PA ready ಮಾಡಿ ಕೊಟ್ವಿ. ನಂತರ ಕನ್ವೀನ್ಸ್ ಅಂತಂದರೆ ಇದು ಒಂಥರ ಆ ಇಲಾಖೆಗೆ ಸಂಬಂಧಪಟ್ಟಿದ್ದು, ಈ ಇಲಾಖೆಗೆ ಸಂಬಂಧಪಟ್ಟಿದ್ದು, ಇದು ಕೊಡಬೇಕಾದ್ದು RDPR ಕೊಡಲಿ ಅಂತ ಇವರು ಈ ಥರ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಹೊಂದಾಣಿಕೆ ಇರೋದಿಲ್ಲ. ಅದು ಹೊಂದಾಣಿಕೆ ಮಾಡೋಕೆ ಮುಖ್ಯಮಂತ್ರಿಗಳು ಮಾಡಬೇಕು. ಈಗ ನಾನು